Bigg Boss eleven favourite contestant last time ಕೇಳಿದ್ವಿ ನೀವು, ಎಲ್ಲ ನಮ್ಮವರೇ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದ್ರಲ್ಲೂ ಯಾರನ್ನ ಒಬ್ರು ಇರ್ತಾರೆ.
ಹೌದು ಹೌದೌದು, ಇದ್ದೇ ಇರ್ತಾರೆ, ಕರೆಕ್ಟ್.
ಇದ್ದೇ ಇರ್ತಾರೆ.
ನನಗೆ ಆ, Sudeep ಅಣ್ಣನೇ ನನಗೆ ಫೇವ್ರೇಟ್.
ಲಾಸ್ಟ್ ಟೈಮ್ ಅದೇ ಹೇಳಿದ್ರು, ನಾನು Sudeep ಅಣ್ಣನೇ ಇರೋದು.
ಹೌದು, ಹಾಂ. ನಾನು ಅವ್ರಿಗೋಸ್ಕರನೇ ಶನಿವಾರ ಭಾನುವಾರ ಮಿಸ್ ಮಾಡ್ದಿರೋ ನೋಡ್ತೀನಿ. ಆಮೇಲೆ ಮೊನ್ನೆ ಸುಮಾರು ಒಂದಷ್ಟು ಲೈನ್ಸ್ ಹೇಳಿದ್ದಾರೆ, ಅದು ಅದು ಎಲ್ಲಿಂದ ಹೇಳ್ತಾರೋ ಗೊತ್ತಿಲ್ಲ. Rajath ಅವ್ರಿಗೆ ಎಲ್ಲಿಗೆ ಟ್ರಿಪ್ಪು ಅಂತಾರೆ, ಅದೇ ತಾಯ್ನಾಡಿಗೆ ಅಂತ. ಅದು ಎಷ್ಟು ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ ಅರ್ಥ ಆಗುತ್ತೆ ಅದು ಏನು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಣ್ಣವರು, ಖುಷಿ ಆಗುತ್ತೆ. ಹಾಂ.
Bigg Boss eleven favourite contestant last time ಕೇಳಿದ್ವಿ ನೀವು, ಎಲ್ಲ ನಮ್ಮವರೇ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದ್ರಲ್ಲೂ ಯಾರನ್ನ ಒಬ್ರು ಇರ್ತಾರೆ.
ಹೌದು ಹೌದೌದು, ಇದ್ದೇ ಇರ್ತಾರೆ, ಕರೆಕ್ಟ್.
ಇದ್ದೇ ಇರ್ತಾರೆ.
ನನಗೆ ಆ, Sudeep ಅಣ್ಣನೇ ನನಗೆ ಫೇವ್ರೇಟ್.
ಲಾಸ್ಟ್ ಟೈಮ್ ಅದೇ ಹೇಳಿದ್ರು, ನಾನು Sudeep ಅಣ್ಣನೇ ಇರೋದು.
ಹೌದು, ಹಾಂ. ನಾನು ಅವ್ರಿಗೋಸ್ಕರನೇ ಶನಿವಾರ ಭಾನುವಾರ ಮಿಸ್ ಮಾಡ್ದಿರೋ ನೋಡ್ತೀನಿ. ಆಮೇಲೆ ಮೊನ್ನೆ ಸುಮಾರು ಒಂದಷ್ಟು ಲೈನ್ಸ್ ಹೇಳಿದ್ದಾರೆ, ಅದು ಅದು ಎಲ್ಲಿಂದ ಹೇಳ್ತಾರೋ ಗೊತ್ತಿಲ್ಲ. Rajath ಅವ್ರಿಗೆ ಎಲ್ಲಿಗೆ ಟ್ರಿಪ್ಪು ಅಂತಾರೆ, ಅದೇ ತಾಯ್ನಾಡಿಗೆ ಅಂತ. ಅದು ಎಷ್ಟು ಅರ್ಥ ಮಾಡ್ಕೊಂಡವ್ರಿಗೆ ಮಾತ್ರ ಅರ್ಥ ಆಗುತ್ತೆ ಅದು ಏನು ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಮಾತಾಡ್ತಾರೆ ಅಣ್ಣವರು, ಖುಷಿ ಆಗುತ್ತೆ. ಹಾಂ.